Hi guys and welcome back to my channel. ಹೇಗಿದ್ದೀರಾ ನೀವೆಲ್ಲ? ಹೋಪ್ ನೀವೆಲ್ಲ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಬನ್ನಿ ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವತ್ತು ಸ್ಯಾಟರ್ಡೆ ವ್ಲಾಗ್ನ ನಾನು ಅಪ್ಲೋಡ್ ಮಾಡ್ತಾ ಇರೋದು. ಸ್ಯಾಟರ್ಡೆ ನಾವು ಐಕಿಯಾಗೆ ಶಾಪಿಂಗಿಗೆ ಹೋಗಬೇಕಿತ್ತು, ಹಾಗಾಗಿ ಹೋಗ್ತಾ ಇದ್ದೀವಿ. ನಿಮಗೂ ಕೂಡ ತೋರಿಸ್ತೀನಿ ಹೇಗಿದೆ ಐಕಿಯಾ ಏನು ಅಂತ ಹೇಳಿಬಿಟ್ಟು. ಇದು ಸ್ವೀಡನ್ ದೇಶದ್ದು. ಶಾಪಿಂಗ್ ಮಾಡೋದಕ್ಕೆ ತುಂಬ ಚೆನ್ನಾಗಿರುತ್ತೆ, ತುಂಬ ಈಸಿಯಾಗಿರುತ್ತೆ. ಅಲ್ಲಿ ನಾನು ನಿಮಗೆ ತೋರಿಸ್ತೀನಿ ಅಲ್ಲಿ ಫುಡ್ ಹೇಗಿರುತ್ತೆ ಎಲ್ಲ ಪ್ರತಿಯೊಂದು ನಿಮ್ಮ ಹತ್ರ ಇವತ್ತು ಶೇರ್ ಮಾಡ್ತೀನಿ. ನಾನು ಮುಂಚೆನೂ ಕೂಡ ಒಂದು ಸರಿ ಮಾಡಿದ್ದೆ ಐಕಿಯಾಗೆ ಹೋಗಿರೋದು, ಬಟ್ ಇವಾಗಲೂ ನಿಮಗೆ ತೋರಿಸ್ತೀನಿ. ನಿಮಗೆ ಖಂಡಿತವಾಗ್ಲೂ ಈ ವ್ಲಾಗ್ ತುಂಬ ಇಷ್ಟ ಆಗುತ್ತೆ. ಎಲ್ಲೂ ಸ್ಕಿಪ್ ಮಾಡ್ತೀರಾ ನೀವು ವ್ಲಾಗ್ನ ನೋಡಿ, ಓಕೆನಾ? ಹಾಗೆ ನನ್ನ ಚಾನಲ್ನ ಯಾರೆಲ್ಲ ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಆಲ್ಸೋ ನನ್ನ ಇನ್ಸ್ಟಾಗ್ರಾಮಲ್ಲಿ ನೀವು ಫಾಲೋ ಕೂಡ ಮಾಡ್ಬೋದು, make over by DeepaSom, DeepaSom Kannada vlog. So ಎರಡು ಪೇಜಲ್ಲೂ ಕೂಡ ನನ್ನ ಅಪ್ಡೇಟ್ಗಳಿರುತ್ತೆ. ಒಂದು ಪೇಜಲ್ಲಿ ಮೇಕಪ್ ಅಪ್ಡೇಟ್ ಇರುತ್ತೆ, ಇನ್ನೊಂದು ಪೇಜಲ್ಲಿ ನನ್ನ ಡೈಲಿ ವ್ಲಾಗ್ಗಳು, ಮಿನಿ ವ್ಲಾಗ್ಗಳ ಅಪ್ಡೇಟ್ ಇರುತ್ತೆ. ನಿಮಗೆ ಇಷ್ಟ ಆಗುತ್ತೆ ಡೈಲಿ ವ್ಲಾಗ್ಗಳು, ಡೈಲಿ ಮಿನಿ ವ್ಲಾಗ್ಗಳು ಇಷ್ಟ ಆಗುತ್ತೆ ಅಂದರೆ you can follow me on Instagram. IKEA ಇರೋದು ನಾಗಸಂದ್ರದಲ್ಲಿ, ಮೆಟ್ರೋ ಸ್ಟೇಷನ್ ಪಕ್ಕನೇ ಇದೆ. ಆ್ಯಂಡ್ ಅದು ನಮಗೆ ತುಂಬ ಹತ್ತಿರ ಕೂಡ, ಅಂದರೆ ನೈಸ್ ರೋಡ್ ಕನೆಕ್ಟಿವಿಟಿ ಇರೋದ್ರಿಂದ ನಮಗೆ ಹತ್ತತ್ರ ಒಂದು ಮೂವತ್ತರಿಂದ ಮೂವತ್ತೈದು ನಿಮಿಷದ ಜರ್ನಿ ಅಷ್ಟೇ. ಆರಾಮಾಗಿ ಕಾರಲ್ಲಿ ಹೋಗ್ಬೋದು. ಕಾರ್ ತೆಗೆದ್ವಿ, ಯಾಕಂದರೆ ಮೆಟ್ರೋದಲ್ಲಿ ಹೋದರೆ ಏನಾದರೂ ಐಟಮ್ಸ್ಗಳಿದ್ರೆ ಎತ್ಕೊಬರೋದಕ್ಕೆ ಕಷ್ಟ ಆಗುತ್ತೆ ಅಂತ ಹೇಳಿಬಿಟ್ಟು ಕಾರಲ್ಲೇ ಹೋದ್ವಿ.
ಇವಾಗ ಬಂದಿದ್ದೀವಿ ಐಕಿಯಾಗೆ. ಸೊ ಪಾರ್ಕಿಂಗಲ್ಲಿ ಮಾಡಾಯಿತು. ನಾನು ಆ್ಯಂಡ್ ಸೋಮು ಇಬ್ಬರು ಐಕಿಯಾಗೆ ಬಂದ್ವಿ. ಸೊ ಒಂದು ಸ್ವಲ್ಪ ಚೆನ್ನಾಗಿರುತ್ತೆ ಈ ಪ್ಲೇಸ್ಗೆ ಬರ್ತಾಯಿದ್ರೆ, ಏನಾದ್ರು ನಮಗೆ ಸಿಗುತ್ತೆ ಶಾಪಿಂಗ್ ಮಾಡೋಕ್ಕೆ, ಅದಕ್ಕೆ ಇದಕ್ಕೆ. ಒಳ್ಳೆ ನಮ್ಮ ಪಾಪಣ್ಣಿಗೆ ನಮ್ಮಮ್ಮ ಏನಾದ್ರು ಎಲ್ಲ ಹೇಳಿದ್ರೆ ಸೊ ನಾವಿಲ್ಲಿ ತೊಗೋತೀವಿ ಅದನ್ನೇ. ಯಪ್ಪ, ಇಲ್ಲಿಂದ ಒಳಗೆ ಹೋಗೋದೇ ದೊಡ್ಡ ಟೆನ್ಷನ್ ಆ್ಯಕ್ಚುಲಿ. ಆ ಕಡೆಯಿಂದ ಅಲ್ಲಿ ಹೋಗ್ಬೇಕು, ಈ ಕಡೆಯಿಂದ ಇಲ್ಲಿ ಹೋಗ್ಬೇಕು. ಅದ್ರಲ್ಲಿ ನಮ್ಮ ಸೋಮು ಜೊತೆ ನಡೆದ್ರೆ ಅಂತೂ ಕಾಲೇ ಬಿದ್ದೋಗ್ಬಿಡುತ್ತೆ. ಅಷ್ಟು ಫಾಸ್ಟಾಗಿ ನಡೀತಾರೆ ಸೋಮು ಯೂಶಲಿ.
ಫೈನಲಿ ಬಂದ್ವಿ ಒಳಗಡೆ. ಸೊ ಇದು ಹೇಗೆ ಅಂತ ಹೇಳಿದ್ರೆ, ಎಲ್ಲ ಫುಲ್ಲು ಕಂಪ್ಲೀಟಾಗಿ ಫರ್ನಿಷಿಂಗ್ ಆಗಲಿ, ಒಂದು ಕಿಚನ್ ಸೆಟಪ್ ಆಗಲಿ, ರೂಮ್ ಸೆಟಪ್ ಆಗಲಿ, ಮತ್ತು ಹಾಲ್ ಸೆಟಪ್ ಆಗಲಿ, ಟೆರೆಸ್ ಗಾರ್ಡನ್ ಮತ್ತು ಬಾಲ್ಕನಿ ಸೆಟಪ್ ಎಲ್ಲನೂ ಆಗಿರತ್ತೆ. ಇಲ್ಲಿ ನೀವೇನು ಮಾಡಬೇಕು ಅಂತ ಹೇಳಿದ್ರೆ, ನಿಮ್ಗೆ ಯಾವುದಾದ್ರೂ ಐಟಮ್ಸ್ ನಿಮಗೆ ಇದ್ರ ತ್ರೂನೇ ನೀವು ಹೋಗಬೇಕು. ಫಸ್ಟೇ ನೀವು ಶಾಪಿಂಗಿಗೆ ಎಂಟರ್ ಆಗೋಕ್ಕಾಗಲ್ಲ. ಸೊ ಇದ್ರ ತ್ರೂನೇ ನೀವು ಫಸ್ಟು ಹೋಗಿ ನೋಡಿಕೊಂಡು ಏನೇನು ನಿಮ್ಗೆ ಐಟಮ್ಸ್ ಇಷ್ಟ ಆಗತ್ತಲ್ವ ಅದನ್ನಲ್ಲಿ ಅದ್ರ ಮೇಲೆ ಸ್ಕ್ಯಾನ್ ಕೋಡ್ ಇರುತ್ತೆ, ಅದು ಅದನ್ನು ಕೋಡನ್ನು ನೀವು ಸ್ಕ್ಯಾನ್ ಮಾಡಿಬಿಟ್ರೆ ಅದು ನಿಮಗೆ ಪ್ರೈಸ್ ಡೀಟೇಲ್ಸ್ ಎಲ್ಲ ತೋರಿಸುತ್ತೆ. ಆವಾಗ ನೀವು ಅಲ್ಲಿ ಕಾರ್ಟ್ಗೆ ಹಾಕಿ ಇಟ್ಕೋಬೋದು, ಅಥವಾ ನಿಮಗೆ ಇವಾಗ ಬೇಡ ನೆಕ್ಸ್ಟ್ ಟೈಮ್ ಆರ್ಡ್ರ್ ಮಾಡ್ತೀರ ಅಂದರೆ ಕಾರ್ಟ್ಗೆ ಹಾಕಿ ಇಟ್ಕೋಬೋದು. ಇಲ್ವ ಇಲ್ಲ ಅಂದರೆ ಅದು ನನಗೆ ಸ್ಕ್ಯಾನ್ ಮಾಡಿದ್ರೆ ಕೆಳಗಡೆ ಅಲ್ಲಿ ಯಾವುದು ವೇರ್ ಹೌಸ್ ಇರುತ್ತೆ, ಅಲ್ಲಿ ಹೋಗ್ಬಿಟ್ಟು ನೀವು ಅದನ್ನು ತೊಗೋಬೋದು ಆ ಐಟಮ್ನ. ಬಟ್ ಇಲ್ಲಿ ಇಲ್ಲಿ ಜೋಡಿಸಿರ್ತಾರಲ್ವ, ಇಲ್ಲಿರೋ ಯಾವುದೇ ಐಟಮ್ನ ನೀವು ತೆಗಿಯೋಕ್ಕಾಗೋದಿಲ್ಲ, ಎಲ್ಲ ಫಿಕ್ಸ್ಡ್ ಅದು ಆಯಿತಾ. ಒಂದು ನೀವು ಏನನ್ನು ಶೇಕ್ ಮಾಡೋಕ್ಕಾಗಲ್ಲ ಅಲ್ಲಿ, ಅಷ್ಟು ಎಲ್ಲ ಫಿಕ್ಸ್ ಮಾಡಿಬಿಟ್ಟಿರ್ತಾರೆ, ಎಲ್ಲ ಗಮ್ ಹಾಕಿ ಅದೇನೇನೋ ಒಟ್ಟಲ್ಲಿ ಅದನ್ನು ಮುಟ್ಟೋಕ್ಕಾಗಲ್ಲ, ತೆಗಿಯೋಕ್ಕೂ ಆಗೋದಿಲ್ಲ, ಆ ಥರ ಫಿಕ್ಸ್ ಮಾಡಿಬಿಟ್ಟಿರ್ತಾರೆ ನೀಟಾಗೆ. ಆಮೇಲೆ ಸೋಫಾಗಳು ಅಷ್ಟೇ, ಫರ್ನಿಷಿಂಗು ನೀವೇನಾದ್ರು ಮಂಚಗಳು ನೋಡಿ, ಚೇರ್ಗಳು ಯಾವುದಾದ್ರೂ ನೋಡಿದ್ರೂ ನೀವು ಇಲ್ಲಿಂದ ಜಸ್ಟ್ ಸೆಲೆಕ್ಟ್ ಮಾಡ್ಕೋಬೇಕಷ್ಟೆ. ಯಾವ ಐಟಮ್ ಇಲ್ಲಿ ನಿಮಗೆ ಬೇಕಿದೆ ಅಂತ ಹೇಳಿದ್ರೆ ನೀವು ಇದನ್ನು ವೇರ್ ಹೌಸಲ್ಲಿ ಹೋಗ್ಬಿಟ್ಟು ನೀವು ಇದನ್ನು ಬೈ ಮಾಡ್ಬೋದು, ಓಕೆನಾ. ನೋಡಿ ಎಷ್ಟು ಕಲೆಕ್ಷನ್ಸ್ ಇದೆ ಅಂದರೆ. ಆ್ಯಂಡ್ ಇವ್ರು ಯಾವುದು ಸ್ಟ್ರಾಂಗ್ ಬೇರೆ ಟೀಕ್ ವುಡ್ ಆ ಥರದ್ದೆಲ್ಲ ಯೂಸ್ ಮಾಡಲ್ಲ, ಇವ್ರು ಯೂಸ್ ಮಾಡೋದೇ ಇಂಜಿನಿಯರ್ ವುಡ್ಡು, ಅದನ್ನು ಅವರು ಕ್ಲಿಯರಾಗಿ ಹೇಳ್ತಾರೆ. ಆ್ಯಂಡ್ ಅದು ಮೋಸ್ಟ್ಲಿ ಕ್ವಾಲಿಟಿ ಸ್ಟ್ಯಾಂಡರ್ಡ್ಸ್ ಬೇರೆ ಥರನೇ ಇದೆ ಅಂತ ನನಗನ್ಸುತ್ತೆ. Because ಹೊರಗಡೆ ನಾನು ಟ್ರೈ ಮಾಡಿದ್ದೀವಿ ನಮ್ಮ ಮನೇಲಿ ಇಂಜಿನಿಯರ್ ವುಡ್ ತೊಗೊಂಡು, ಕ್ವಾಲಿಟಿನೇ ಬರಲ್ಲ, ಒಂಚೂರು ಕ್ವಾಲಿಟಿ ಇರಲ್ಲ. ಬಟ್ ನಾವು ನಮ್ಮನೆಗೆ ಹಾಕಿರೋದು ಇವಾಗ ಎಲ್ಲ ಆಲ್ಮೋಸ್ಟ್ ಐಕಿಯಾ ಪ್ರಾಡಕ್ಟ್ಗಳೇ ನಮ್ಮ ಮನೇಲಿರೋ ಅಂಥದ್ದು. ದೊಡ್ಡ ದೊಡ್ಡ ಐಟಮಿಂದ ಹಿಡಿದು ಚಿಕ್ಕ ಪುಟ್ಟದು ಐಕಿಯಾಯಿಂದ ಬೈ ಮಾಡಿದ್ದೀವಿ. ಯಾವುದು ನಮ್ಗೆ ಇದುವರೆಗೂ ಕೈ ಕೊಟ್ಟಿಲ್ಲ. ಆ್ಯಂಡ್ ಕ್ವಾಲಿಟಿ ತುಂಬ ಚೆನ್ನಾಗಿದೆ. ಇಲ್ಲಿ ನಾವು ಏನು ನೋಡ್ತಾ ಇದ್ವಿ ಅಂತ ಹೇಳಿದ್ರೆ, ನಾನು ನಿಮಗೆ ಹೇಳ್ದಂಗೆ ಒಂದು ಸೋಫಾ ಅಂತೂ ನೋಡಿ ನೋಡಿ ಸಾಕಾಗೋಗಿದೆ ನಮಗೆ. ನಮಗೆ ಏನು ನಮ್ಮ ಮನೆಗೆ ಪುಟಾಣಿ ಸೋಫಾ ಬೇಕು ಅಂತ ಸೋಮುಗೆ ಅದ್ರದ್ದೇ ಹುಡುಕಾಟ ಬರೀ. ಅದಾದಮೇಲೆ ನಾವು ಅಲ್ಲಿ ಸೋಫಾ ನೋಡಿದ್ವಿ, ಬಟ್ ಎಲ್ಲ ಪ್ರೈಸ್ ತುಂಬ ಜಾಸ್ತಿ ಇತ್ತು, ಒಂದು ಲಕ್ಷದ ಐವತ್ತು ಸಾವಿರ, ಒಂದು ಲಕ್ಷದ ಅರವತ್ತು ಸಾವಿರ ಈ ಥರ ಪ್ರೈಸ್ ಇತ್ತು. ಸೊ ಅದು ಬೇಡ ಅಂದ್ಬಿಟ್ಟು ಸುಮ್ಮನಾದ್ವಿ. ಆಮೇಲೆ ಸೋಮುಗೆ ವರ್ಕ್ ಸ್ಟೇಷನ್ ಬೇಕಿತ್ತು ಒಂದು. ವರ್ಕ್ ಸ್ಟೇಷನ್ ಅಂದರೆ ಇವಾಗ ಆಲ್ರೆಡಿ ಒಂದಿತ್ತು, ಬಟ್ ಇನ್ನೊಂದು ವರ್ಕ್ ಸ್ಟೇಷನ್ ಬೇಕಿತ್ತು ಅವ್ರಿಗೆ. ಅಂದರೆ ಹೈಟ್ ಅಡ್ಜಸ್ಟ್ಮೆಂಟ್ ಮಾಡ್ಕೊಳ್ಳೋದು ಒಂದು, ಕೂತ್ಕೊಂಡಾಗ ನಿಂತ್ಕೊಂಡಾಗ. ಆಮೇಲೆ ಅದಕ್ಕೆ ಒಂದು ಸೂಟಬಲ್ ಚೇರ್ ಬೇಕಿತ್ತು. ಅದೆರಡನ್ನೂ ನಾವು ಆರ್ಡ್ರ್ ಮಾಡಿದ್ವಿ. ಅದು ನಮ್ಮ ನಿಮಗೆ ತೋರಿಸ್ತೀನಿ ಹೇಗೆ ಹೇಗಿದೆ ಅದು ಅಂತ ಹೇಳಿಬಿಟ್ಟು. ಕಿಚನ್ ಸೆಟಪ್ಪಲ್ಲಿ ನೋಡ್ತಾ ಇದ್ದೆ ನಾನು, ಎಲ್ಲ ಹೆಂಗಿದೆ ಏನು ಚೆನ್ನಾಗೆ ಯಾವ್ದಾದ್ರು ಬೈ ಮಾಡೋಕ್ಕಿದೆಯಾ ಏನು ಅಂತ ಹೇಳಿಬಿಟ್ಟು. ಇಲ್ಲಿ ನಮಗೇನು ಅನಿಸಲ್ಲ, ಓ ಚೆನ್ನಾಗಿದೆ ಚೆನ್ನಾಗಿದೆ ಅಂತ ನೋಡ್ಬಿಟ್ಟು ಹೋಗ್ಬಿಡ್ತೀವಿ. ಅಲ್ಲಿ ಕೆಳಗಡೆ ನಾವು ಹೋಗ್ತೀವಲ್ವ ಶಾಪಿಂಗಿಗೆ, ಅಲ್ಲಿ ಕೈಗೆ ಏನೇನು ಸಿಗುತ್ತೆ ಎಲ್ಲ ಎತ್ಕೊಳ್ಳೋಣ ಅಂತ ಅನಿಸ್ತಾ ಇರುತ್ತೆ. ನಾನು ನಿಮಗೆ ತೋರಿಸ್ತೀನಿ ಅಲ್ಲಿ.
Like color, light combinations looks very different.
Yeah, ನಾನು
Stop ಮಾಡ್ಲಾ?
ಆಮೇಲೆ ನಮಗೆ ಸುಸ್ತಾಯಿತು ಶಾಪಿಂಗ್ ಮಾಡ್ತಾ ಮಾಡ್ತಾ ಊಟಕ್ಕೆ ಹೋಗೋಣ ಅಂತ ಹೇಳಿಬಿಟ್ಟು ಹೋದ್ವಿ. ಇಲ್ಲಿ ತುಂಬ ದೊಡ್ಡ ಕ್ಯೂ ಇರುತ್ತೆ ಆಯಿತಾ. ಆಮೇಲೆ ಫುಡ್ಡು ತುಂಬ ಕಾಸ್ಟ್ಲಿ, ಸ್ವೀಡನ್ ಫುಡ್ಡು ಕಂಪ್ಲೀಟಾಗಿ ಸ್ವೀಡನ್ ಫುಡ್ಡು, ಇಂಡಿಯನ್ ಫುಡ್ ಆ ಥರದ್ದೆಲ್ಲ ಏನೂ ಸಿಗಲ್ಲ ಅಲ್ಲಿ. ಸ್ವೀಡನ್ ದೇಶದ ಫುಡ್ಡು ಸೂಪರಾಗಿರುತ್ತೆ. ಕರಿಗಳು ಸಿಗುತ್ತೆ, ಅದನ್ನು ಕೂಡ ಆ ಥರನೇ ಟೇಸ್ಟ್ ಇರುತ್ತೆ, ಬಿಟ್ಟರೆ ಇನ್ನೇನಿಲ್ಲ. ನೋಡಿ, ಈ ಥರದ್ದು ಒಂದು ಟ್ರಾಲಿ ಕೊಡ್ತಾರೆ, ಇದ್ರ ಮೇಲೆ ಎರಡು ತಟ್ಟೆ ಇಟ್ಕೊಂಬಿಟ್ಟು ಹೋಗಬೇಕು. ಅಲ್ಲಿ ಊಟ ಎಲ್ಲ ಏನೇನೋ ಇರುತ್ತೆ, ಎಲ್ಲ ಆ ಕಡೆ ಸೈಡಿನ ಫುಡ್ಗಳು ಒಂಥರ ಚೆನ್ನಾಗಿರುತ್ತೆ, ಒಂಥರ ಡಿಫ್ರೆಂಟಾಗಿರುತ್ತೆ. ನಾವು ಮೇಯ್ನ್ ಕೋರ್ಸ್ ಏನೂ ತೊಗೊಳ್ಳಿಲ್ಲ, ನಾವು ಸ್ಟಾರ್ಟರ್ಸ್ ಅಷ್ಟೇ ತೊಗೊಂಡ್ವಿ. ಯಾಕೆಂತ ಹೇಳಿದರೆ ನಮಗೆ ಟೈಮ್ ಇರಲಿಲ್ಲ, ಐದು ಗಂಟೆ ಆಗೋಗ್ಬಿಟ್ಟಿತ್ತು ಆಲ್ರೆಡಿ. ಅದಕ್ಕೇ ನಾವು ಬರೀ ಸ್ಟಾರ್ಟರ್ಸ್ ಅಷ್ಟೇ ಎತ್ಕೊಂಡು ಬಫೆಟಲ್ಲಿ ನಾವು ಬಂದುಬಿಟ್ವಿ. ಬಟ್ ಮೇಯ್ನ್ ಕೋರ್ಸಲ್ಲಿ ನಿಜವಾಗ್ಲೂ ಏನೇನೋ ಸ್ಯಾಲ್ಮನ್ ಫಿಶ್ ಇರುತ್ತೆ, ಆಮೇಲೆ ಏನೋ ಡಿಫ್ರೆಂಟ್ ಡಿಫ್ರೆಂಟ್ ಆ ದೇಶದ್ದು ಫುಡ್ಗಳು ಕೊಟ್ಬಿಟ್ಟು ಅದಕ್ಕೆ ಅವ್ರ ದೇಶದ್ದೇ ಹಿಂಗೆ ಟ್ಯಾಗ್ನ ಹಿಂಗೆ ಬಾವುಟ ಇರುತ್ತಲ್ವ, ಅದನ್ನ ಹಿಂಗೆ ಚುಚ್ಬಿಟ್ಟು ಕಳಿಸ್ತಾರೆ ಆಯಿತಾ. ನಾನು ಬನಾನಾ ಕೇಕ್ ತೊಗೊಂಡಿದ್ದೀನಿ ಆ್ಯಂಡ್ ಸ್ವೀಟ್ ಬನ್ ತೊಗೊಂಡಿದ್ದೀನಿ. ಅದಾದಮೇಲೆ ಎರಡು ಪೊಟ್ಯಾಟೊ ಫ್ರೈ ಒಂದು ತೊಗೊಂಡಿದ್ದೀನಿ. ಮಿಕ್ಕಿದೆಲ್ಲ ಪಾರ್ಸೆಲ್ ತೊಗೊಂಡಿದ್ದೀನಿ ಪಾಪಣ್ಣಿಗೆ. ಅವಳಿಗೆ ಇಷ್ಟ ಆಗ ಅವಳು ತಿನ್ನೋದೇ ಇಲ್ಲ ಇದೆಲ್ಲ, ಸುಮ್ಮನೆ ಇಷ್ಟ ಆಗುತ್ತೆ ಇಷ್ಟ ಆಗುತ್ತೆ ಅಂತ ತೊಗೊಳ್ಳೋದಷ್ಟೇ. ಅವಳು ಈ ಬನ್ ಆಗಲಿ ಬ್ರೆಡ್ ಇವೆಲ್ಲ ಏನೂ ತಿನ್ನಲ್ಲ, ಸುಮ್ಮನೆ ವೇಸ್ಟ್ ಆಗುತ್ತೆ ಅಷ್ಟೇ ತೊಗೊಂಡೋದ್ರೂ ಮನೆಗೆ. ಬಟ್ ಇರಲಿ ಅಂತ ನಮ್ಮ ಸಮಾಧಾನ ತಗೊಂಡು ಇಟ್ಕೊಂಡಿರ್ತೀವಿ ನಾವು. ಸ್ವೀ ಸ್ವೀಟ್ ಕಾರ್ನ್ದು ಸೂಪ್ ಇತ್ತು, ಅದನ್ನು ಕೂಡ ತೊಗೊಂಡು ತಿಂತಾಯಿದ್ವಿ. ಆ್ಯಂಡ್ ಸಿಸ್ಟಮ್ ತುಂಬ ಚೆನ್ನಾಗಿರುತ್ತೆ ಇಲ್ಲ ಆಯಿತಾ. ಈಗ ನೋಡಿ ತಟ್ಟೆ ಎಲ್ಲ ಇರುತ್ತಾ, ತಟ್ಟೆ ಎಲ್ಲ ಏನೋ ಅವ್ರು ಬಂದೇ ಎತ್ತಬೇಕು ಆ ಥರದ್ದೆಲ್ಲ ಏನಿಲ್ಲ. ನೀಟಾಗಿ ತೊಗೊಂಡೋಗಿ ಅಲ್ಲೊಂದು ಹಿಂಗೆ ಮಷಿನ್ ಓಡ್ತಾ ಇರುತ್ತೆ, ಅದ್ರ ಮೇಲೆ ತೊಗೊಂಡೋಗಿಟ್ರೆ ನೀಟಾಗಿ ಮ ತೊಗೊಂಡೋಗ್ಬಿಡುತ್ತೆ ಮಷಿನ್. ಅದು ಚೆನ್ನಾಗಿದೆ, ನಂಗೆ ಆ ಸಿಸ್ಟಮ್ ತುಂಬ ಇಷ್ಟ. ಇಲ್ಲಿಗೆ ಹೋದರೆ ನಮ್ಮ ನಾವು ಇನ್ ಇಮ್ಯಾಜಿನ್ ಮಾಡಿ ಮಾಡಿರ್ತಿದ್ವ ಹೇಳಿ ನೋಡೋಣ. ಅದು ಯಾವುದೋ ದೇಶದ್ದು ಅಲ್ಲಿಂದ ಬಂದ್ಬಿಟ್ಟು ಇಲ್ಲಿ ಬೆಂಗಳೂರಲ್ಲಿ ಐಕ್ಯ ಆಗಿದೆ ಅಂದರೆ ಏನೋ ಇಂಪ್ರೂವ್ ಆಗಿದೆ ನಮ್ಮ ದೇಶ ಅಂತ ನನಗೆ ಪರ್ಸ್ನಲ್ಲಾಗೆ ಫೀಲ್ ಆಗುತ್ತೆ. ಎಲ್ಲೋ ಒಂದು ಇದು ಇರೋವಂಥದ್ದು ಐಕ್ಯ ಎಲ್ಲ ಬಂದು ನಾವು ಬರೀ ಈ ಟಿ ವಿಲಿ ಅಥವಾ ಯಾವ್ದಾದ್ರು ವ್ಲಾಗರ್ಸ್ಗಳು ಯು ಎಸ್ಸಿಂದ ಸ್ವೀಡನ್ನಿಂದ ಇರೋ ಅಂಥ ವ್ಲಾಗರ್ಸ್ಗಳು ಮಾಡಿದ್ರೆ ಐಕ್ಯ ನೋಡಿರೋದು ಅಷ್ಟೇ ಬಿಟ್ಟರೆ ಪರ್ಸ್ನಲಾಗಿ ಇಲ್ಲಿಗೆ ಬರುತ್ತೆ ಅನ್ನೋದು ಯಾರಿಗೂ ಐಡಿಯಾನೇ ಇಲ್ಲ. ಅಷ್ಟು ಹ್ಯೂಜ್ ಸ್ಪೇಸ್ ಅದು. ಹಾಗಾಗಿ ಎಲ್ಲರೂ ಜನ ಬೀಳ್ತಾರೆ, ಮುಗಿ ಬೀಳ್ತಾರೆ. ಆ್ಯಂಡ್ ಶಾಪಿಂಗ್ ಕೂಡ ಮಾಡ್ತಾರೆ ಚೆನ್ನಾಗೇ. ಸುಮ್ಮನೆ ಎಲ್ಲ ವಿಂಡೋ ಶಾಪಿಂಗ್ ಎಲ್ಲಿಗೆಲ್ಲ ಇಷ್ಟು ದೊಡ್ಡ ಸ್ಪೇಸ್ಗೆ ಹೋಗ್ಬಾರ್ದು, ಸುಮ್ಮನೆ ಏನಾದ್ರು ತೊಗೊಳಕ್ಕಿದ್ರೆ ಮಾತ್ರ. ನಾನಂತೂ ಮುಂಚೆನೇ ಹೇಳ್ಬಿಡ್ತೀನಿ, ವಿಂಡೋ ಶಾಪಿಂಗನ್ನು ನನಗೆ ಕರೀಲೇಬೇಡಿ ಅಂತ. ಏನಾದ್ರು ತೊಗೊಳಕ್ಕಿದ್ರೆ ನಾನು ಬರ್ತೀನಿ, ಏನೋ ಸಿಂಪಲಾಗಿರೋದು ಏನಾರು ಒಂದು ತೊಗೋಬೇಕು ನನಗೆ. ಸುಮ್ಮನೆ ಅಷ್ಟು ದೂರ ಒಂದು ಇಡೀ ದಿನ ವೇಸ್ಟ್ ಆಗುತ್ತೆ, ಇಡೀ ದಿನ ಟೈಮ್ ಹೋಗುತ್ತೆ. ಹಂಗಾಗಿ ಅದಕ್ಕೆ ಸೋಮು ಹೋಗೋಣ ಅಂತ ಹೇಳಿದಾಗಲೂ ಅಷ್ಟೇ, ನಾನು ಮುಂಚೆನೇ ಕೇಳ್ಕೊಂಬಿಟ್ಟೆ, ಏನು ಶಾಪಿಂಗ್ ಇದೆ ಹೇಳಿ, ಹಾಗಿದ್ರೆ ಬರ್ತೀನಿ, ಸುಮ್ಮನೆ ನೋಡೋಕ್ಕೆ ಬರಲ್ಲ ಅಂತ ಮುಂಚೆನೇ ಹೇಳ್ಬಿಡ್ತೀನಿ. ನಾವು ಸುಮ್ಮ ಸುಮ್ಮನೆನೂ ಹೋಗಲ್ಲ, ಏನಾದ್ರು ತೊಗೊಳಕ್ಕಿದ್ರೆ ಮಾತ್ರನೇ ಹೋಗ್ತೀವಿ ಸಾಮಾನ್ಯ. ಇವಾಗ ತಿನ್ಕೊಂಡು ಬೇಗ ಹೋಗೋಣ, ಮತ್ತೆ ಕೆಳಗಡೆ ವೇರ್ ಹೌಸ್ಗೆ ಹೋಗಬೇಕು. ಅವ್ರು ಹೆಂಗೆ ಮಾಡಿದಾರೆ ನೋಡಿ, ಅಲ್ಲಿಂದ ಸುತ್ಕೊಂಡು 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 ಬರಬೇಕು. ಅಲ್ಲಿ ಊಟ ಏನಾದ್ರು ಇರುತ್ತಲ್ವ, ಅದು ನೋಡಿದ ತಕ್ಷಣ ನಿಮಗೆ ಅಲ್ಲಿ ಏನಾದ್ರು ತಿಂದ್ಬಿಡ್ಬೇಕು ಪಟ್ಟಂತ ಅನ್ನೋ ಥರ ಅಷ್ಟು ಅಟ್ರ್ಯಾಕ್ಟಿವಾಗಿ ಮಾಡ್ಕೊಂಡಿರ್ತಾರೆ ಆ ಸರೌಂಡಿಂಗ್ ಆಯಿತಾ. ಅಲ್ಲಿಂದ ನೀವು ಈ ಕಡೆ ಕೆಳಗೆ ಬರೋಕ್ಕೆ ದಾರಿ, ಈ ಕಿಚನ್ನ ನೀವು ದಾಟ್ಕೊಂಡೇ ನೀವು ಕೆಳಗಡೆ ವೇರ್ ಹೌಸ್ಗೆ ಹೋಗ್ಬೇಕು, ಆ ಥರ ಮಾಡ್ಕೊಂಡಿದ್ದಾರೆ. ಭಲೇ ಜಾಣರು ಅಂದ್ಕೊಂಡೆ ನಾನು ಆವಾಗ. ನಾವು ತಿಂದಿದ್ದೆಲ್ಲ ಆಯಿತು ನೋಡಿ. ಈ ಥರ ಸುಮ್ಮನೆ ತಗೊಂಡೋಗಿ ಅಲ್ಲಿ ಇಟ್ಬಿಟ್ರೆ ಆಗೋಯ್ತು, ಅದೇ ಆಗದೆ ಹೇಳ್ಕೊಂಡು ಹೋಗ್ತಾ ಇರುತ್ತೆ. But most of the Bangaloreans ಇಲ್ಲಿ ಫುಡ್ನ ಕಂಪ್ಲೀಟಾಗಿ ಯಾರೂ ತಿಂದೇ ಇರಲ್ಲ. ನಾನು ಎಷ್ಟೊಂದು ಸಲ ನೋಡಿದ್ದೀನಿ, ಯಾರೂ ತಿಂದಿರಲ್ಲ ರೀ. ಎಲ್ಲ ಆ ಕಡೆದು ಸ್ವಲ್ಪ ಅಷ್ಟು ಈ ನಾನ್ ವೆಜ್ ಎಲ್ಲ ತೊಗೊಂಡ್ರೆ ಬೆಂದಿರೋದಿಲ್ಲ, ಹಂಗಂಗೆ ಇರುತ್ತೆ. ಸೊ ತಿನ್ನಲ್ಲ ಯಾರೂ ಜಾಸ್ತಿ ಇಲ್ಲಿ, ಟ್ರೈ ಮಾಡ್ತಾರಷ್ಟೇ ಒಂದು ಸಲ. ನೋಡಿ ಅಲ್ಲಿಂದ ಈ ಕಡೆ ಹಾಗೆ ರೈಟಿಗೆ ಬಂದುಬಿಟ್ರೆ ನಿಮಗೆ ಇಲ್ಲಿ ಕೆಳಗಡೆ ಹೋಗೋದಕ್ಕೆ ಇರುತ್ತೆ. ಇದು ಬೇಸ್ಮೆಂಟಲ್ಲಿ ಇರುತ್ತೆ ಯೂಶ್ವಲಾಗೆ. ಇಲ್ಲಿಂದ ನಿಮಗೆ ಎಂಟ್ರಿ ಶಾಪಿಂಗ್, ನೀವು ಅಲ್ಲಿ ಮೇಲ್ಗಡೆ ಏನೇನು ನೋಡಿರ್ತೀರ, ನಿಮಗೆ ಯಾವ ವಸ್ತು ಇಷ್ಟ ಆಗಿರುತ್ತೆ ಅದೆಲ್ಲ ಫೋಟೋ ತೊಗೊಂಡಿರ್ತೀರ, ಮತ್ತು ಬಾರ್ ಕೋಡಲ್ಲಿ ಎಷ್ಟಿರುತ್ತೆ ಪ್ರೈಸ್ ಅದೆಲ್ಲ ನೋಡ್ಕೊಂಡಿರ್ತೀರ ಅಲ್ವಾ, ಅದೆಲ್ಲ ಇಲ್ಲಿರುತ್ತೆ. ಎಷ್ಟು ಬೇಕಾದರೂ ತೊಗೋಬೋದು, ಬಟ್ ಕಾಸ್ಟ್ ಏನು ಕಮ್ಮಿ ಸಿಗುತ್ತೆ ಅನ್ನೋ ಥರ ಏನಿಲ್ಲ, ಎಲ್ಲ ಜಾಸ್ತಿನೇ, ಒಂಥರ ಒಂದು ಜಾಸ್ತಿನೇ ಇರುತ್ತೆ, ಒಂದು ಮೀಡಿಯಮ್ ರೇಂಜ್ ಅಂತಲೂ ಹೇಳೋಕ್ಕಾಗಲ್ಲ. It is high priced only. ಕೆಲವೊಂದು ಮಾತ್ರ ಕಮ್ಮಿಗೆ, ಏನು ಒಂದು ಏನೊಂದು ಸ್ಪೂನ್ ತೊಗೋತೀರಾ, ಒಂದು ಗ್ಲಾಸ್ ತೊಗೋತೀರಾ, ಆ ಥರ ಚಿಕ್ಕ ಪುಟ್ಟದು ಮಾತ್ರ ಭಾರಿ ಕಮ್ಮಿ. ಒಂದು ಒಂದು ಟೆಡಿ ಬೇರ್ ಮುಟ್ಟುತ್ತೀರಾ ಅಂದ್ರೂ ತೌಸಂಡ್ ಫೈವ್ ಹಂಡ್ರೆಡ್ ಮೇಲೇ ಇರುತ್ತೆ ಆ ಥರ.
ಇಲ್ಲೇನಿಲ್ಲ ಅನ್ಕೊಂತೀನಿ, ತಗೊಳೋಣ ಬನ್ನಿ, ಹಿಂಗೆ ಹೋಗೋಣ.
ಆಮೇಲೆ ಇಲ್ಲಿ ಹೆಂಗೆ ಗೊತ್ತಾ, ನೀವಿವಾಗ ಒಂದು ಐಟಮ್ ಪರ್ಚೇಸ್ ಮಾಡಿದ್ದೀರಾ ಅಂತ ಅಂದ್ಕೊಳ್ಳಿ, ಎಲ್ಲದಕ್ಕೂ ಸಬ್ ಸಪ್ರೇಟ್ ಪ್ರೈಸ್ ಇರುತ್ತೆ. ಫಾರ್ ಎಕ್ಸಾಂಪಲ್, ಈಗ ಒಂದು ಸೋಫಾ ಇರುತ್ತೆ, ಸೋಫಾಗೆ ಒಂದು ಬೆಡ್ಡು, ಅದ್ರದ್ದು ಬೇಸ್ ಏನಿರುತ್ತೆ ಅದು ಸಪ್ರೇಟು, ಅದ್ರ ಮೇಲೆ ಹಾಕೋದು ಬೆಡ್ ಸಪ್ರೇಟು, ಅದಕ್ಕಿಡೋ ದಿಂಬು ಸಪ್ರೇಟು, ಅದ್ರ ಮೇಲೆ ಒಂದು ಶಾಲ್ ಕೊಡ್ತಾರೆ ಅದು ಸಪ್ರೇಟು, ಅದ್ರ ಮೇಲೆ ಹಾಕೋದು ಒಂದು ಕವರ್ ಏನಾದರೂ ಇದ್ದರೆ ಅದು ಸಪ್ರೇಟು, ಎಲ್ಲ ಸಬ್ ಸಬ್ ಸಪ್ರೇಟ್ ಅಮೌಂಟ್ ಮಾಡಿಬಿಡ್ತಾರೆ. ಅದಕ್ಕೆ ಒಂದೊಂದಕ್ಕೆ ಒಂದೊಂದಕ್ಕೆ ಬಿಲ್ ಹಾಕ್ತಾರೆ. ಎಲ್ಲದನ್ನು ಸೇರಿಸಿ ಒಟ್ಟಿಗೆ ತೊಗೊಳ್ಳೋದು ಅಂದರೆ ಕಾಸ್ಟ್ಲಿನೇ ಇರುತ್ತೆ.
ಆಮೇಲೆ ನಾವಿಲ್ಲಿ ಬರ್ತೀವಲ್ವ, ಇದರೊಳಗೆ ಎಲ್ಲ ನಂಬರ್ಸ್ಗಳು ಹಾಕಿರ್ತಾರೆ. ಅಲ್ಲಿ ಪ್ರಾಡಕ್ಟಿನ ನಂಬರು ಯಾವ ಲೊಕೇಶನಲ್ಲಿದೆ ಎಲ್ಲಿದೆ ಅಂತ ಹೇಳಿದ್ರೆ ಆ ಲೊಕೇಶನ್ಗೆ ಹೋಗ್ಬಿಟ್ಟು ಅಲ್ಲಿ ನಂಬರ್ ಇರುತ್ತೆ one two three four five ಅಂತ. ಅಲ್ಲಿಗೆ ಹೋಗಿ ಎಲ್ಲಿದೆ ಅದು ಅಂತ ಲೊಕೇಶನ್ ಎಕ್ಸಾಕ್ಟ್ಲಿ ಆ ಬಾರ್ಕೋಡ್ ಮೇಲೆ ಇರುತ್ತೆ. ಅದನ್ನು ನೋಡ್ಕೊಂಬಿಟ್ಟು ನಾವು ತೊಗೋಬೇಕು. ತುಂಬ ಹೈಟ್ ಹೈಟಲ್ಲೆಲ್ಲ ಇರೋದೆಲ್ಲ ಅಲ್ಲಿ ಯಾರು ಕರೆದ್ರೆ ಅವರು ಹೆಲ್ಪ್ ಮಾಡ್ತಾರೆ. ಬಟ್ ನಮಗೆ ಕೆಳಗನೆ ಸಿಗುತ್ತೆ, ಆಲ್ಮೋಸ್ಟ್ ಎಲ್ಲ ಕೆಳಗೆ ಸಿಗುತ್ತೆ. ನಾನು ಇಷ್ಟೊಂದೆಲ್ಲ ಫ್ಲವರ್ಸ್ ಎಲ್ಲ ತೊಗೊಂಡಿದ್ದೆ. ಬಟ್ ಲಾಸ್ಟಲ್ಲಿ ನಾನು ಒಂದು ಫ್ಲವರ್ನ ಅಲ್ಲಿ ವಾಪಸ್ ಇಟ್ಬಿಟ್ಟೆ. ಒಂದು ಚೇರ್ ನೋಡಿದ್ವಿ ಅಂತ ಹೇಳಿದ್ವಲ್ಲ, ಒಂದು ಚೇರಿಂದು ಇಲ್ಲೇ ಇತ್ತು, ಅದು ನಂಬರ್ ತ್ರೀನಲ್ಲಿತ್ತು. ಅದಕ್ಕೆ ಇಲ್ಲಿ ಬಂದ್ವಿ.
ಇದು ಫೋರ್ಟೀನ್ ತೌಸಂಡ್ ಇದೆ. Rack three, location three.
ಎಲ್ಲಿದೆ ಅದು? Location five, this is location three. ಇಲ್ಲಿದೆ ನೋಡಿ. ಹಾಂ, ಇದೆ ಇಲ್ಲೇ. ಇಲ್ಲ, ಆಲ್ಸೋ ಅದ್ರಲ್ಲಿ ಯಾವ್ದಂತ ಇರತ್ತೆ.
ಹಾಂ, ಇದೆ ಇದೆ, ಇಲ್ಲಿದೆ ಇಲ್ಲಿ.
ಅದೇನಾ ಎಕ್ಸಾಕ್ಟ್ಲಿ ನಂಬರ್ ನೋಡ್ಕೊಳ್ಳಿ ಒಂದ್ಸಲ.
ಬಿಲ್ಲಿಂಗು ಎಲ್ಲ ಸೆಲ್ಫ್ ಬಿಲ್ಲಿಂಗ್ ಇರುತ್ತೆ, ನಾವೇ ಹೋಗ್ಬಿಟ್ಟು ಬಿಲ್ಲಿಂಗ್ ಮಾಡ್ಕೋಬೋದು ಆರಾಮಾಗಿ, ಏನಿಲ್ಲ. ಯಾರಿಗಾರು ಗೊತ್ತಾಗಿಲ್ಲ ಅಂತ ಹೇಳಿದ್ರೆ ಲಾಸ್ಟಲ್ಲಿ ಅದು ಮ್ಯಾನ್ಯುವಲ್ ಬಿಲ್ಲಿಂಗೂ ಇರುತ್ತೆ. ಇದು ನಾವು ಸೆಲ್ಫ್ ಬಿಲ್ಲಿಂಗ್ ನಾವು ಹಿಂಗೂ ಮಾಡ್ಕೋಬೋದು. ನಾವಿಲ್ಲಿ ಇದು ಫಾಸ್ಟಾಗಿ ಆಗತ್ತೆ ಅಂತ ನಾವಿಲ್ಲೇ ಬಂದುಬಿಟ್ವಿ. ಆಮೇಲೆ ನಾವಿಲ್ಲೇ ಬ್ಯಾಗೆಲ್ಲ ಏನು ತೊಗೊಳೋದಕ್ಕೆ ಹೋಗಿಲ್ಲ. ನೋಡಿ ಈ ಫ್ಲವರ್ ಪಾಟ್ ಎಷ್ಟು ಚೆನ್ನಾಗಿದೆ, ನಂಗೆ ನೋಡಿದ ತಕ್ಷಣ ಇಷ್ಟ ಆಗ್ಬಿಡ್ತು. ಎಲ್ಲ ಇದೆಲ್ಲ ಏಯ್ಟ್ ನೈಂಟಿ ನೈನು, ತೌಸಂಡು ಈ ಥರನೇ ಕಾಸ್ಟ್ಲಿ ಅದು. ನಮ್ಮಮ್ಮ ಊರಿಗೆ ಹೋಗ್ತಾ ಇದ್ದಾರಲ್ವ ಹಬ್ಬಕ್ಕೆ, ಹಾಗಾಗಿ ಅವರಿಗೆ ಅಲ್ಲಿ ನಮ್ಮ ಆಂಟಿಗೆ ಕೊಡಬೇಕು ಅಂತ ಹೇಳ್ಬಿಟ್ಟು ತೊಗೊತಾ ಇರೋದು ಈ ಫ್ಲವರ್ಸ್ ಎಲ್ಲ. ಅವ್ರಿಗೆ ತುಂಬ ಇಷ್ಟ ಈ ಥರದ್ದೆಲ್ಲ, ಹಾಗಾಗಿ ನಮ್ಮ ಆಂಟಿಗೋಸ್ಕರ ತೊಗೊಂಡಿರೋದು ಇದನ್ನು. ಎಲ್ಲ ಬಿಲ್ಲಿಂಗ್ ಎಲ್ಲ ಆಯಿತು. ಸುಮಾರು ಒಂದು ಇಪ್ಪತ್ತ ಮೂರು ಸಾವಿರದವರೆಗೂ ಶಾಪಿಂಗ್ ಮಾಡಿದ್ದೀವಿ. ಅಂದರೆ ಇದರಲ್ಲಿ ಜಾಸ್ತಿ ಪ್ರೈಸ್ ಯಾವುದಂದರೆ ಸೋಮುದು ಚೇರ್ ಮತ್ತು ಅವ್ರದ್ದೊಂದು ಟೇಬಲ್ಲು ಮತ್ತು ಒಂದು ಲ್ಯಾಂಪ್, ಬೆಡ್ ಲ್ಯಾಂಪ್ ಒಂದು ತೊಗೊಂಡ್ವಿ ಇದೆ. ಹಾಗಾಗಿ ಅದೆಲ್ಲ ಸೇರಿಸಿ ಅಷ್ಟಾಯಿತು ಶಾಪಿಂಗು. ನಮಗೇನು ನೆಕ್ಸ್ಟು ನಾವು ಜಾಸ್ತಿ ಸೇವ್ ಮಾಡಿ, ನೀವು ಕೇಳ್ತಾ ಇರ್ತೀರ ಸೇವಿಂಗ್ ಟಿಪ್ಸ್ ಎಲ್ಲ ಕೊಡಿ, ಸೇವಿಂಗ್. ಇನ್ನೂ ನಾವು ಏನು ಸೇವ್ ಮಾಡೋಕ್ಕಾಗತ್ತೆ ಹೇಳಿ? ಇವಾಗ ಮನೆ ಇದೆ, ಸೈಟ್ ತೊಗೊಂಡಿದ್ದೀವಿ, ಇದ್ರ ಮೇಲೂ ಸೇವು ಸೇವ್ ಸೇವ್ ಅಂತ ಹೋಗ್ಬಿಟ್ರೆ ಕಷ್ಟ ಆಗಿಬಿಡುತ್ತೆ. ಸೊ ನಮ್ಮದು ಎಂಜಾಯ್ ಮಾಡೋ ಟೈಮ್ ಇವಾಗ, ಆರಾಮಾಗಿ ಎಂಜಾಯ್ ಮಾಡ್ತೀವಿ ಅಷ್ಟೇ.
ಯಾವುದು ಸೇವ್ ಮಾಡಬೇಕು ಅಲ್ಲಿ ಸೇವ್ ಮಾಡ್ತೀವಿ. ಸೊ ಎವ್ರಿ ಮಂತ್ ಅದು ಇದ್ದೇ ಇರುತ್ತೆ, but definitely not too much. ನಾವು ಅವಾಗೆಲ್ಲ ಮಾಡ್ತಿದ್ವಲ್ಲ ಆ ಲೆವೆಲ್ಲಿಗೆ ಈ ಇವಾಗ ನಾವು ಮಾಡೋದಿಲ್ಲ. ಈಗ ನಮ್ಗೆ ಏನು ಬೇಕು ನಮ್ಗೆ ಆರಾಮಾಗೆ ಅದನ್ನು ತೊಗೊಂಡು ಆರಾಮಾಗಿ ಎಂಜಾಯ್ ಮಾಡೋದು. ತೀರಾ ಸೇವಿಂಗ್ ಸೇವಿಂಗ್ಸ್ ಅಂತ ಹೋದರೆ ಎಲ್ಲ ಲೈಫ್ ಅದನ್ನು ಅದಕ್ಕಂತಲೇ ನಾವು ಸ್ಪೆಸಿಫಿಕ್ಕಾಗಿ ನಮ್ಮ ಲೈಫ್ನ ಇದು ಮಾಡೋದಕ್ಕಾಗಲ್ಲ. ಸೊ ಸ್ವಲ್ಪ ವರ್ಷ ನೀವು ಆರಾಮಾಗಿರಬೇಕು, ನಿಮ್ಗೇನು ಇಷ್ಟ ಆಗುತ್ತೆ ನೀವು ಅದನ್ನು ತೊಗೊಳ್ಳಿ, ನಿಮ್ಗೇನು ಇಷ್ಟ ಆಗುತ್ತೆ ಅದನ್ನು ಮಾಡಬೇಕಾಗತ್ತೆ. ಹಾಗಾಗಿ ಅಷ್ಟೇ, ಓಕೆನಾ? ಇನ್ನು ನನ್ನ ಸೇವಿಂಗ್ಸ್ ಟಿಪ್ಸೆಲ್ಲ ನಾನು ನಿಮ್ಮ ಹತ್ರ ತುಂಬ ಸಲ ಶೇರ್ ಮಾಡಿದ್ದೀನಿ, ಹಿಂಗೆ ಮಾಡ್ತೀವಿ ಏನು ಅಂತ. ಸಿ ಅದು ಏನಾಗುತ್ತೆ ಗೊತ್ತಾ, ಈಗ ಒಬ್ಬರು ಹೇಳ್ತಾರೆ, ಈಗ ನಾನು ನನ್ನ ಸೇವಿಂಗ್ಸ್ ಟಿಪ್ ಹೇಳಿದ್ರೆ ಇನ್ನೊಬ್ಬರು ಏನು ಹೇಳ್ತಾರೆ ಗೊತ್ತಾ, ನನಗೆ ಹದಿನೈದು ಸಾವಿರ ಸಂಬಳ ಬರುತ್ತೆ, ನಾನು ಹೆಂಗೆ ಸೇವ್ ಮಾಡೋದು ಹೇಳಿ ಅಂತ. ಅದನ್ನು ನಾನು ಹೇಳೋಕ್ಕಾಗಲ್ಲ, ಯಾಕಂದರೆ ಹದಿನೈದು ಸಾವಿರ ರೂಪಾಯಿ ಬಂದಾಗ ನಾನೇ ಹೆಂಗೆ ಬಿಹೇವ್ ಮಾಡ್ತೀನಿ ಅಂತ ನನಗೆ ಗೊತ್ತಿಲ್ಲ ಅದು ಅಲ್ವಾ.
ನಮ್ಗೆ ಹೆಂಗೆ ಗೊತ್ತಾ, ನಮ್ಮ ಮಿಡಲ್ ಕ್ಲಾಸ್ ಫ್ಯಾಮಿಲಿಯಲ್ಲಿ ಖರ್ಚುಗಳು ಜಾಸ್ತಿ ನಮಗೆ. ಬಟ್ ಈ ಸೇವಿಂಗ್ಸ್ ಎಲ್ಲ ಮಾಡೋದೆಲ್ಲ ತುಂಬ ಕಷ್ಟ ಅಂತ ನಮ್ಗೆ ಅನಿಸುತ್ತೆ. ಬಟ್ ಡೆಫಿನೆಟ್ಲಿ ಆ ಥರ ಏನಿಲ್ಲ, ಸೇವ್ ಮಾಡ್ಬೋದು. ನಿಮ್ಗೆ ಹತ್ತು ಸಾವಿರ ಸಂಬಳ ಬಂದ್ರೂ ನೀವು ಸೇವ್ ಮಾಡ್ಬೋದು. ನಿಮ್ಗೇನು ಇಷ್ಟ ಆಗುತ್ತೆ ಅದನ್ನು ತೊಗೋಬೋದು. ಬಟ್ ಏನು ಇಷ್ಟ ಆಗುತ್ತೆ ಅದನ್ನು ಜಾಸ್ತಿ ಇ ಎಮ್ ಐಗಳಲ್ಲಿ ತೊಗೋಬೇಡಿ ಅಷ್ಟೇ. ಇಯರ್ ಎಂಡ್ ಆದರೂ ಪರವಾಗಿಲ್ಲ, ಒಂದು ವರ್ಷ ಆದರೂ ಪರವಾಗಿಲ್ಲ, you have to wait wait ಮಾಡಿಬಿಟ್ಟು ದುಡ್ಡನ್ನ ಜೋಡಿಸಿಟ್ಕೊಂಡೇ ತೊಗೊಳ್ಳೋದು ಒಂದು ನನಗೆ ಇಷ್ಟ. ಅದನ್ನೇ ನಾನು ಸಜೆಸ್ಟ್ ಕೂಡ ಮಾಡೋದು ಯಾರಿಗಾದ್ರೂ ಕೂಡ. ನಮ್ಮನೇಲಿ ನಮ್ಮದು ಇ ಎಮ್ ಐಗಳು ದೊಡ್ಡ ದೊಡ್ಡ ಇ ಎಮ್ ಐಗಳು ಎರಡೇ ಇರೋದು. ನೀವು ನಂಬ್ತಿರೋ ಬಿಡ್ತಿರೋ, ಒಂದು ಫೋನ್ ಆಗಲಿ ಒಂದು ಯಾವುದೇ ಗ್ಯಾಜೆಟ್ಸ್ ಆಗಲಿ ನಾವು ಇ ಎಮ್ ಐಯಲ್ಲಿ ಏನೂ ಬೈ ಮಾಡಲ್ಲ. ದೋ ಅದು ಆಪ್ಷನ್ ಇದ್ದರೂ ಕೂಡ ನಾವು ಅದನ್ನು ಬೈ ಮಾಡೋದೇ ಇಲ್ಲ. ಅದು ಒಂದು ಹೆಲ್ಪ್ ಆಗಿದೆ ನಮಗೆ ಸೇವಿಂಗ್ಸಲ್ಲಿ, ಆಯಿತಾ. ನಿಮ್ಗೆ ಏನು ಬೇಕೋ ಅದನ್ನು ನೀವು ವೆಯ್ಟ್ ಮಾಡಿಬಿಟ್ಟು ತೊಗೊಳ್ಳಿ. ಇಮ್ಮಿಡಿಯೇಟಾಗಿ ಆಪ್ಷನ್ ಇದೆ, ಇ ಎಮ್ ಐ ನಾನು ಆರಾಮಾಗೆ ತೊಗೊಂಬಿಡ್ಬೋದು ಅಂತ ಹೇಳಿಬಿಟ್ಟು ಚಿಕ್ಕ ವಯಸ್ಸಲ್ಲೇ ತುಂಬ ತಲೆ ಮೇಲೆ ಹೆವಿ ಇದನ್ನು ಹಾಕ್ಕೊಳ್ಳೋದು ಅಷ್ಟೊಂದು ಸರಿ ಆಗಲ್ಲ ಅಂತ ನನಗನ್ಸುತ್ತೆ. Because ನಮಗೆ ಇವಾಗಿಂದನೇ ಆ ಸಾಲ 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 ಅನ್ನೋದು ಮೈಂಡಿಗೆ ಬಂದುಬಿಟ್ರೆ ಮತ್ತೆ ಅದು ಹಾಗೆ ಕಂಟಿನ್ಯೂ ಆಗುತ್ತೆ. ಸೊ ಸೇವ್ ಮಾಡಿಬಿಟ್ಟು ತೊಗೊಳ್ಳಿ. ಇದು ಹಾಗೆ ಹಾಗೇ ಇದ್ದಿದ್ದು ಅವಾಗೆಲ್ಲ ನೀವು ನೋಡಿ, ಕ್ರೆಡಿಟ್ ಕಾರ್ಡ್ಸ್ ಎಲ್ಲ ಬರೋದಕ್ಕಿಂತ ಮುಂಚೆ ಹೆಂಗೆ ಸೇವ್ ಮಾಡ್ತಾಯಿದ್ರು ಎಲ್ಲರೂ ಮನೆಯಲ್ಲಿ, ಎಲ್ಲ ಆ ಥರ ಸೇವ್ ಮಾಡಿ ಸೇವ್ ಮಾಡಿ ವರ್ಷಕ್ಕೊಂದ್ಸರಿ ದೊಡ್ಡ ಶಾಪಿಂಗ್ನ ಮಾಡ್ತಾಯಿದ್ರಲ್ವ. ಸೊ ಅದೇ ರೀತಿ ಇವಾಗ್ಲೂ ಕಂಟಿನ್ಯೂ ಮಾಡ್ಕೊಂಡು ಬಂದರೆ it is very much helpful ಅಂತ ನನಗೆ ಪರ್ಸ್ನಲಾಗಿ ಅನಿಸುತ್ತೆ. ಬಟ್ ಕ್ರೆಡಿಟ್ ಕಾರ್ಡ್ ಯೂಸ್ ಮಾಡೋರು ನಿಮ್ಮ ಇಷ್ಟ, ನೀವು ಯೂಸ್ ಮಾಡಿದ್ರೆ ಮಾಡಿ, ಏನು ತೊಂದರೆ ಇಲ್ಲ. ಅದನ್ನು ಕಟ್ಟೋದಕ್ಕೆ ಶಕ್ತಿ ಇರುತ್ತೆ, ಡೆಫಿನೆಟಾಗೆ ಮಾಡ್ಬೋದು. ಓಕೆ, ಈಗ ನಾವು ಮನೆಗೆ ಬಂದಿದ್ದೀವಿ, ಎಲ್ಲ ಐಟಮ್ಸ್ನ ತೊಗೊಂಡು ಇವಾಗೆಲ್ಲ ಕುತ್ಕೊಂಡು ಜೋಡಿಸೋದು ಕೆಲಸ ಇವಾಗ ನಮಗೆ.
ನೀ ಬೀಳ್ತೀಯ ಈಗ.
ಅಲ್ಲೋಡ ಸೇಮ್, ಅಲ್ಲೋಡಮ್ಮಿ, ಸೇಮ್ ಡಿಟ್ಟೋ.
ಹ್ಞೂ
ಇಟ್ಕೊಳ್ಳಿ ಅಮ್ಮ ಇವನ್ನ, ಇದ್ರೊಳಗಿರೋದು ಎತ್ಕೊಂತೀನಿ ಐಟಮ್ಸ್ನ.
ಹೂವ ತೆಗೀರಿ ಬಾ. ಏಯ್, ಬೆಡ್ಶೀಟ್ ಎಲ್ಲ ಸೇರ್ಸಿ ತೆಗಿತಾಳೆ ನೋಡು.
ಇಲ್ಲಿ ಬಾ, ಇಲ್ಲಿ ಕುಣಿ ಬಾ ಅತ್ತೆ, ಇಲ್ಲಿ ಬಾ, ಇಲ್ಲಿ ಕುಣಿ, ಇದ್ರ ಮೇಲೆ ಹತ್ತು ಕುಣಿ.
ವಿಡಿಯೋದ ಬೇರೆ ಮುರಿದಿರೋ ಬೆಡ್ಶೀಟು, ಬಿದ್ದಿರೋ ಬೆಡ್ಶೀಟು, ಮುರಿದೋಗಿರೋ ಇದು ದಿಂಬು ಎಲ್ಲ ಬಿದ್ದೈತೆ. ಈ ತೆಗಿರ.
ಐಕೆ ಅದು ದೊಡ್ಡ ಪ್ರಾಜೆಕ್ಟ್ ಇದು. ಅಯ್ಯೋ, ಕೈ ಹೋಯ್ತು ಬಾರೆ ಪಾಚಿ.
ತಡಿ, ಡಬ್ಬ ಕೊಡು.
ವಾ,
ಅವರಿಬ್ಬರು ನೋಡಲ್ಲ.
ಏನ್ ಬರ್ತೈತಪ್ಪ ನಂಗೆ? ಹಿಕ್ಕಪ್ಸ್ ಹಿಕ್ಕಪ್ಸ್. ಬೇಡ, ಕಾಲ್ ಮೇಲೆ ಹಾಕೋತ್ಯ ನೋಡು.
ಎತ್ತು ಬಡಿತಲ್ ಕಣೆ ಯಾರಿಗಾನ ಅದೊಳಗೆ.
ನೋಡು, ಅದ್ ನೋಡದ್ ನೋಡದ್ ಏನ್ ಮಾಡ್ತೈತ್ ನೋಡು.
ಹಗ್ಗ ಎಲ್ಲ ಹತ್ತೈತೆ ಅಲ್ಲ. ಅಯ್ಯೋ ದೇವಾ, ಪಾಪು ಕಾಲ್ ಮೇಲೆ ಹಾಕಬಿಡ್ತೀಯ ಪಾಪು ನೀನು.
ಇದು ಜೋಡ್ಸೋದೈತಲ್ಲ ಇವಾಗ.
ಏ ಕಿಕಿ, ಪಾಪು ಬೀಳ್ತೀಯಾ?
ಬಿದ್ಲಾಗ್ಲೆ ಒಂದ್ಸಲ ಉಳ್ಕೊಂಡ್ಲಾಗ್ಲೆ
ಆಲ್ರೆಡಿ ಬಿದ್ರಲ್ಲ.
ಹೆಂಗಾಯ್ತು? ಓಡ್ಬತ್ತು.
ಬಂದ್ಬಿಡ್ತದು.
ಅದ್ರೊಳಗೆ ಹಾಕ್ಬಿಡ್ತಾರೆ, ವಿಡಿಯೋ ಮಾಡವಿ.
ಓಡಾಬಿಟ್ ಓಡಾಬಿಟ್ಟು ನೋಡ ಅದು ಹೆಂಗ್ ಓಡಾಯ್ತು ಅಂತ.
ಅದಕ್ಕೇನ ಖುಷಿ ಒಂಥರ ಅದಕ್ಕೆ.
ಅಮ್ಮ, ನನ್ನ ಫೋನು ನನ್ನ ಫೋನ್ ಕೊಡ್ತೀವಿ, ಕಾಲ್ ಬಂದರೆ.
ಅಲ್ಲ ನೋಡು.
ಹಾಂ, ಇವಾಗ ಮ್ಯಾನ್ಯಲ್ ಕೊಡು ದೀಪ, ಮ್ಯಾನ್ಯಲ್ ನೋಡ್ಕೊಂಡು ಮಾಡ್ತೀನಿ.
ಅಲ್ಲ.